ಈಗೇನು ನೀವು ಊರಿನ ಗೌಡ್ರು ಅಂತೀರಲ್ಲ, ಅವರು ದೊಡ್ಡ ತುಂಬ ಎತ್ತರದಲ್ಲಿ ಇರುವಂಥವ್ರು, ಅವರು ಕೋಟ್ಯಂತರ ಜನ ಹೆಸರು ಗೊತ್ತಿರುವಂಥವ್ರು, ಕೋಟ್ಯಂತರ ಜನ ಅವ್ರನ್ನ ದೇವರು ಅಂತ ಇಲ್ಲ ಅವರು ಇದು ಅಂತ ಪೂಜೆ ಮಾಡೋರು. ಧರ್ಮಸ್ಥಳದಲ್ಲಿ ಒಲ್ಲೆಲ್ಲ ಎಲ್ಲ ರೂಮು ಎಲ್ಲ ಮನೆಗಳು ಅವ್ರ ಫೋಟೋ ಇದೆ. ಸೊ ನೀವು ಯಾವುದೇ ಕಾರಣಕ್ಕೂ ಹೋಗಿ ಅವ್ರ ವಿರುದ್ಧವಾಗಿ ನಾವು ಹಂಗೆ ಧ್ವನಿ ಹೇಳೋಕ್ಕಿಂತ ಮುಂಚೆನೇ ನಮ್ಮನ್ನ ಇದು ಮಾಡ್ಬಿಡ್ತಾರೆ. ನೀವು ಅಕಸ್ಮಾತ್ ಇದೇ ಸೌಜನ್ಯ ಕೇಸ್ ಬಗ್ಗೆ ಈಗೇನು SAMEER MD ಅವ್ರು ವಿಡಿಯೋ ಮಾಡಿದಾರಲ್ಲಪ್ಪ, ಸೇಮ್ ವಿಡಿಯೋನ ರಂಗನಾಥ್ ಸರ್ ಪಬ್ಲಿಕ್ ಟಿವಿಯವರು ಅಥವಾ ಈ ಸುವರ್ಣ ನ್ಯೂಸಲ್ಲಿ ಅವ್ರು ಯಾರು ಅಜಿತ್ ಅವರು, ಇಲ್ಲ ಇನ್ಯಾರೋ ದೊಡ್ಡ ದೊಡ್ಡ ಘಟಾನುಘಟಿಗಳು, ಇವರೆಲ್ಲ ಘಟಾನುಘಟಿಗಳಲ್ವಾ ನ್ಯೂಸ್ ಚಾನಲಲ್ಲಿ. ಸೊ ಇವರು ಇದ್ರ ವಿರುದ್ಧ ಸೇಮ್ SAMEER MD ಥರನೇ ಅವ್ರೇನು ಯೂಟ್ಯೂಬಲ್ಲಿ ಚಾನಲ್ ಮಾಡಿದಾರೆ ವಿಡಿಯೋ, ಅದೇ ಥರ ಕರೆಕ್ಟಾಗಿ ಮಾಡಿ ಹೆಸರು ಹೇಳ್ದೆ ಇದ್ದಿದ್ರೆ ಏನು ಮಾಡೋಕ್ಕಾಗ್ತಿತ್ತು? ಅವ್ರನ್ನ ಮುಟ್ಟಕ್ಕಾಗ್ತೈತಾ? ಆಯಿತು, ಪಬ್ಲಿಕ್ ಟಿವಿ ರಂಗನಾಥ್ ಸರ್ನ ಮುಟ್ಟಕ್ಕಾಗುತ್ತಾ? ಅವರು ಮುಟ್ಟಕ್ಕಾಗ್ತಾಯ್ತಾ? ಆ ವಿಡಿಯೋ ಡಿಲೀಟ್ ಆಯಿತು. ಮತ್ತು ಥರ್ಡ್ I ಅವ್ರ ಚಾನಲ್ಲು ಒಂದು 2-3 ವಿಡಿಯೋ ಡಿಲೀಟ್ ಆಯಿತು. ಸೊ ಏನು ಡಿಲೀಟ್ ಮಾಡಿದ್ರು? ಈ ಊರಿನ ಗೌಡ್ರಿದಾರಲ್ಲ, ಇಂಜೆಕ್ಷನ್ ಆರ್ಡರ್ ಅಂತ ಒಂದು ಕಾನೂನಿದೆ, ಇಂಜೆಕ್ಷನ್ ಆರ್ಡರ್ ಅಂತ ಒಂದು ಆರ್ಡರ್ ಇದೆ. ಅದಲ್ಲದೆ ಏನಕ್ಕೆ ಯೂಟ್ಯೂಬರ್ಸ್ ಅವರಾಗ ಅವರೇ ಅವ್ರ ವಿಡಿಯೋ ಡಿಲೀಟ್ ಮಾಡ್ತಾರೆ? ಮೀ ಮಸ್ತ್ಮಗ.com ಚಾನಲ್ ಹೇಳಿದ್ನಲ್ಲ, ಆ್ಯಕ್ಚುಲಿ ಸಮೀರ್ ಅವರೇ ಅನ್ಕೊಂಡಿರ್ಲಿಲ್ವೇನೋ ಈ ವಿಡಿಯೋ ಇಷ್ಟು ವೈರಲ್ ಆಗುತ್ತೆ ಅಂತ. ಕಳೆದ ಒಂದು 3-4 ದಿನದಿಂದ ತುಂಬ ಸೆನ್ಸೇಷನ್ ಆಗಿರುವಂಥ ವಿಷಯ, ಯೂಟ್ಯೂಬ್ ತೆಗಿರಿ, ಇನ್ಸ್ಟಾಗ್ರಾಮ್ ತೆಗಿರಿ, SAMEER MD, SAMEER MD, SAMEER MD ಇದೇ ಹೆಸರು ಕಾಣಿಸ್ತದೆ ಎಲ್ರಿಗೂ. ಸೊ ತುಂಬಾ ದೊಡ್ಡ ಸೆನ್ಸೇಷನ್ ಯೂಟ್ಯೂಬಲ್ಲಿ ಇವ್ರದ್ದು. 10 ಮಿಲಿಯನ್ ವ್ಯೂಸ್, ಅಂದರೆ 1.3 ಕ್ರೋರ್ಸ್ ವ್ಯೂಸು ಯೂಟ್ಯೂಬಲ್ಲಿ ಬಂದಿದೆ. ಸೊ ಇದೊಂದು ಲಿಟ್ರಲಿ ಯೂಟ್ಯೂಬಲ್ಲಿ ಸೆನ್ಸೇಷನ್ ಅಂದ್ಕೊಳ್ಳಿ. ಯಾವ ಯೂಟ್ಯೂಬ್ ಕನ್ನಡದಲ್ಲಿ ಯಾವ ಯೂಟ್ಯೂಬ್ ಚಾನಲ್ಲು ಈ ಥರ ವ್ಯೂಸ್ ತೊಗೊಂಡಿಲ್ಲ ವಿತಿನ್ 6 to 7 days release ಆದಾಗಿಂದ. So ಯಾಕೆ ಇಷ್ಟು ವೈರಲ್ ಆಯಿತು ವಿಡಿಯೋ? ಸೊ ನಮ್ಮದು ಎಲ್ಲ ಎಷ್ಟೋ ಜನ ಯೂಟ್ಯೂಬರ್ಸು ಅದ್ರ ಬಗ್ಗೆ ವಿಡಿಯೋ ಮಾಡಿದರೆ ಎಲ್ಲರೂ ಸಮೀರ್ ಒಳ್ಳೆಯವರು, ಸಮೀರ್ ಒಳ್ಳೆಯವರು, ತುಂಬ ಸಮೀರು ಯಾವುದೇ ತಪ್ಪಿಲ್ಲ, ಸಮೀರ್ ಅವರು ಹೆಣ್ಮಗ್ಳಿಗೆ ಸಪೋರ್ಟ್ ಮಾಡಿಕೊಂಡು ಅವಳಿಗೊಂದು ನ್ಯಾಯ ಸಿಗಲಿ, ಆ ಸೌಜನ್ಯ ಅನ್ನೋ ಕೇಸಿಗೊಂದು ನ್ಯಾಯ ಸಿಗಲಿ ಅಂತ ಮಾತಾಡಿದ್ದಾರೆ. ಅವರು ಹೆಣ್ಮಗ್ಳಿಗೆ ಸಪೋರ್ಟ್ ಮಾಡಿಕೊಂಡು ಅವಳಿಗೊಂದು ನ್ಯಾಯ ಸಿಗಲಿ, ಆ ಸೌಜನ್ಯ ಅನ್ನೋ ಕೇಸಿಗೊಂದು ನ್ಯಾಯ ಸಿಗಲಿ ಅಂತ ಮಾತಾಡಿದ್ದಾರೆ. ಎಲ್ಲ ಯೂಟ್ಯೂಬರ್ಸು, ಕಂಟೆಂಟ್ ಕ್ರಿಯೇಟರ್ಸು ಸಮೀರ್ ಅವ್ರದ್ದು ತಪ್ಪಿಲ್ಲ, ಅವ್ರು ಯಾವುದೇ ಥರದ ಫಾಲ್ಟ್ ಇಲ್ಲ, ಅವ್ರಿಗೆ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಇವತ್ತು ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನೊಂದು ವಿಡಿಯೋ ಮಾಡ್ತಾಯಿದ್ದೀನಿ, ಸಮೀರ್ ಅವ್ರಿಗೆ ಸಪೋರ್ಟ್ ಮಾಡೇ ಮಾಡ್ತೀನಿ, ಅದು ಮುಂದೆ ಹೇಳ್ತೀನಿ. ಜೊತೆಗೆ ಸಪೋರ್ಟ್ ಈಗ ಕರೆಂಟ್ಲಿ ಎಲ್ಲ ಸಪೋರ್ಟ್ ಮಾಡ್ತೀರಾ ಇಲ್ಲ ಅಂತಲ್ಲ, ಅದು ತುಂಬ ದಿನ ಉಳಿಯಲ್ಲ, ಆ ಸಪೋರ್ಟು ತುಂಬ ದಿನ ಉಳಿಯಲ್ಲ. ಆಮೇಲೆ ಯಾರು ಹಿಂದೆ ಬಂದು ನಿಂತ್ಕೊಂಡು ಅವರ ಟೈಮ್ನ ವೇಸ್ಟ್ ಮಾಡಿ ಬಂದು ಯಾರು ಅವರ ಪ್ರಯತ್ನನ ಕೊಡಲ್ಲ. ತುಂಬ ಜನ ಯೂಟ್ಯೂಬರ್ಸು ಅವ್ರ ಬಗ್ಗೆ ತುಂಬಾ ಒಳ್ಳೆ ಕಮೆಂಟ್ಸ್ಗಳು ಹಾಕಿದ್ದೀರಾ, ಒಳ್ಳೆ ಪೋಸ್ಟ್ಗಳು ಹಾಕಿದ್ದೀರಾ, ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ಸೊ ಇವತ್ತು ನನ್ನ ಚಾನಲಲ್ಲಿ ಒಂದು ವಿಡಿಯೋ ಮಾಡ್ತಾಯಿನಿ. ಈ ವಿಡಿಯೋ ಅವ್ರಿಗೆ ಸಪೋರ್ಟಿವೋ ಮತ್ತು ಅಥವಾ ಸಪೋರ್ಟಿವ್ ಇಲ್ವೋ ಅಂತ ನೀವು ಡಿಸೈಡ್ ಮಾಡಬೇಕು ನನ್ನ ವಿಡಿಯೋ ನೋಡಿ. ಇವತ್ತು ಇದ್ರ ಬಗ್ಗೆ ಮಾತಾಡೋಣ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Sanjay. Welcome back to our channel.
ಸ್ನೇಹಿತರೆ, ಫಸ್ಟ್ ಆಫ್ ಆಲು ಯೂಟ್ಯೂಬನ್ನ ಸೆನ್ಸೇಷನ್ ಮಾಡಿರೋ ಸಮೀರ್ ಅವ್ರಿಗೆ ಒಂದು ದೊಡ್ಡ ಹ್ಯಾಟ್ಸ್ ಆಫ್ ಹೇಳಬೇಕು. ಅವರ ಒಂದು ಎಫರ್ಟ್ಗೆ ಮತ್ತು ಅವರ ಒಂದು ರಿಸರ್ಚ್ಗೆ. ಅಷ್ಟು ರಿಸರ್ಚ್ ಮಾಡಿ ಕರೆಕ್ಟ್ ಕರೆಕ್ಟ್ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಒಂದು ಎಡಿಟ್ ಮಾಡಿ ತಮ್ಮ ತಮ್ಮ ಕಣ್ಣು ಮುಂದೆ ನಡೆದಿರೋ ಥರ ಘಟನೆಗಳನ್ನ ಹೇಳಿ ಜನಕ್ಕೆ ಒಂದು ತುಂಬಾ ಸಹಾಯ ಮಾಡಿದ್ದಾರೆ. ಜನಕ್ಕೆ ಒಂದು ಸೌಜನ್ಯ ಕೇಸ್ನ ಹೆಂಗೆ ಅರ್ಥ ಮಾಡ್ಕೋಬೇಕು, ಅದ್ರ ಜೊತೆಗೆ ಅವರ ಹಳೇ ಕರ್ಮಕಾಂಡಗಳನ್ನೆಲ್ಲ ಹೇಳಿದಾರೆ ಅವರು. ಅವರವರ ಹಿಸ್ಟ್ರಿ, ಇವ್ರು ಯಾರಿದಾರ ರಾಜರು ಗೌಡ್ರು, ಅವ್ರು ಗೌಡ್ರು, ಅವ್ರವ್ರ ಹಳೆ ಕರ್ಮಕಾಂಡಗಳನ್ನ ಅವರು ಆ ವಿಡಿಯೋದಲ್ಲಿ ಹೇಳಿದ್ದಾರೆ. ಸೊ ಅವ್ರಿಗೆ ಒಂದು ದೊಡ್ಡ thanks ಹೇಳ್ಬೇಕು ಫಾರ್ the first ಈ ಥರ ವಿಡಿಯೋಗೆ. ಈ ಥರ ವಿಡಿಯೋ ಮಾಡಬೇಕು ಅಂದರೆ ಎದೆಯಲ್ಲಿ ಗಟ್ಸಿರಬೇಕು, ಆಮೇಲೆ ಒಂದು ಧೈರ್ಯ ಬೇಕು. ಸೊ ಸಮೀರ್ ಅವ್ರಿಗೆ ಇಲ್ಲಿಂದ ನಮ್ಮ ಕಡೆ ನಾನು ನಮಸ್ಕಾರ ಹೇಳ್ತಾ ಇದ್ದೀನಿ. ಸೊ ಈ ಥರ ಮಾಡಿ ಜನಕ್ಕೆ ಸೌಜನ್ಯ ಕೇಸ್ನ ಒಂದು ನ್ಯಾಯ ಸಿಗಲಿ ಅಂತ ಅವ್ರು ಹೇಳಿದ್ದು ತುಂಬಾ ಒಳ್ಳೇದಾಯಿತು. ಆ್ಯಕ್ಚುಲಿ ಸಮೀರ್ ಅವರೇ ಅಂದ್ಕೊಂಡಿರ್ಲಿಲ್ವೇನೋ ಈ ವಿಡಿಯೋ ಇಷ್ಟು ವೈರಲ್ ಆಗುತ್ತೆ ಅಂತ. ನೀವು ಸಮೀರ್ ಅವ್ರನ್ನ ಎಷ್ಟು ಜನ ನೋಡಿದ್ರೋ ನೋಡಿಲ್ವೋ ಗೊತ್ತಿಲ್ಲ, ಅವ್ರನ್ನ ಫ್ರಮ್ ಪಾಸ್ಟ್ ಎಷ್ಟು ಇಯರ್ಸಿಂದ ಫಾಲೋ ಮಾಡ್ತಾ ಇರೋಲ್ವೋ ನನಗೆ ಗೊತ್ತಿಲ್ಲ. ನಾನು ಅವ್ರದ್ದು ವೀಡಿಯೋಗಳನ್ನ ನೋಡ್ತಾ ಇದ್ದೆ ಮುಂಚೆಯಿಂದ, ಎಲ್ಲೋ ಒಂದೊಂದು ಎರಡೆರಡು ವೀಡಿಯೋ ನೋಡ್ತಾ ಇದ್ದೆ, ಬಟ್ ಎಲ್ಲ ವೀಡಿಯೋ ನೋಡ್ತಾ ಇರಲಿಲ್ಲ. ಮುಂಚೆ ಅವ್ರು ನಾರ್ಮಲಾಗಿ ದೆವ್ವದ ಸ್ಟೋರಿಗಳು ಹೇಳುವಂಥದ್ದು ಈ ಥರ ಮಾಡ್ತಾ ಇದ್ದವರು. ಸೊ ಇವತ್ತು ಆ ಥರ ವೀಡಿಯೋ ಮಾಡಿದ್ರೆ ಅವ್ರು ಅನ್ಕೊಂಡೇ ಇರಲಿಲ್ಲ ಈ ಥರ ವೈರಲ್ ಆಗಿ ಈ ಥರ ಇಲ್ಲಿವರೆಗೂ ಬರುತ್ತೆ ಅಂತ ಅವ್ರು ಅನ್ಕೊಂಡಿರಲಿಲ್ಲ. ಯಾಕಂದರೆ ಈ ಸೌಜನ್ಯ ಕೇಸ್ ಏನಿದೆಯಲ್ಲ ಇದು ಇವತ್ತಿನ ವಿಷಯ ಅಲ್ಲ. ಸೊ 2012ಇಂದನೇ ಬಿಟ್ಬಿಡಿ, ಫ್ರಮ್ 3 to 4 ಇಯರ್ಸಿಂದನೂ ಎಲ್ಲರೂ ಹೇಳ್ತಾರೆ ಇದು ಒಂದೇ ಚಾನಲ್ ಅಲ್ಲ, SAMEER MD ಒಂದೇ ಚಾನಲ್ ಅಲ್ಲ. ಇವ್ರು ಹಿಂದಿನದಲ್ಲಿ ನೀವು ಎಷ್ಟು ಜನ ಮಸ್ತ್ ಮಗ ಯೂಟ್ಯೂಬ್ ಚಾನಲ್ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ, ಇನ್ನು ಥರ್ಡ್ I ಎಷ್ಟೋ ಜನಕ್ಕೆ ಗೊತ್ತು, ಅದು ಅವ್ರದ್ದು ವಿಡಿಯೋ ನೋಡಿದಿರ ಅವ್ರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು ಥರ್ಡ್ I ಅವ್ರಿಗೆ. ಅವರು ತುಂಬಾ ಪ್ರೊಡಕ್ಟಿವ್ ಆಗಿ ಮತ್ತು ಅವ್ರು ತುಂಬ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಂಡು ಒಂದು ಮಾಹಿತಿನ ಕೊಡ್ತಾರೆ ಜನಕ್ಕೆ. ಸೊ mastmaga.com ಅಂತ ಒಂದು ಚಾನಲ್ ಇದೆ. ಆ ಚಾನಲಲ್ಲಿ ಈ ಸೌಜನ್ಯ ಕೇಸಿನ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3, 3 ಪಾರ್ಟು 4 ಪಾರ್ಟು ಎಷ್ಟೋ ಇತ್ತು. ನನಗೆ ಕಂಪ್ಲೀಟ್ ನೋಡಿದ್ದೆ ಆ ಪಾರ್ಟ್ನ. 3 ಪಾರ್ಟ್ ಏನೋ ಇತ್ತು ಅನ್ಸುತ್ತೆ ನನಗೆ ಗೊತ್ತಿರಂಗೆ. ಸೊ A to Z ಈ SAMEER MD channel ಏನು ಹೇಳಿದ್ದಾರೆ ಅಂದರೆ, ಅವರು ಬಂದರು, ಹಿಂಗೆ ಕೊಲೆ ಆಯಿತು, ಹಿಂಗೆ ರೇಪ್ ಆಯಿತು, ಸೊ ಒಂದು 5 ಜನ ಯಾರೋ ಬಂದರು ಕೊಲೆ ಮಾಡೋದು ಇದೆಲ್ಲ ಹೇಳಿದ್ರಲ್ಲ, ಅದ್ರ ಡೀಟೇಲಾಗಿ ಮಸ್ತ್ ಮಗ ಚಾನಲಲ್ಲಿ ಹೇಳಿದರು. ಎಷ್ಟು ಜನ ನೋಡಿದ್ರೋ ನೋಡಿಲ್ವೋ ಗೊತ್ತಿಲ್ಲ. ಆ ಯೂಟ್ಯೂಬ್ ಚಾನಲ್ಗೆ ಹೋಗಿ ಮತ್ತೆ ಸರ್ಚ್ ಮಾಡಿದೆ ನಾನು, ಆ ವಿಡಿಯೋ ಸಿಕ್ಕಿಲ್ಲ. ಯಾಕಪ್ಪ ಸಿಕ್ಕಿಲ್ಲ, ಯಾಕೆ ಡಿಲೀಟ್ ಮಾಡಿಬಿಟ್ರಲ್ಲ, ಯಾಕೆ ಅವರಾಗವರೇ ಡಿಲೀಟ್ ಮಾಡ್ತಾರಲ್ಲ ನೀವು ಕೇಳ್ಬೋದು. ಸೊ ಈ ಕೋರ್ಟಿನ ಆದೇಶ ಏನು ಬಂತು ಅಂತಂದರೆ, ಈ ಸೌಜನ್ಯ ಕೇಸಲ್ಲಿ, ಸೌಜನ್ಯ ಕೇಸು ಕೋರ್ಟಲ್ಲಿ ಕ್ಲೋಸ್ ಆಗಿದೆ. ಸೊ ಅದು ರಿಓಪನ್ ಆಗುತ್ತೋ ಇಲ್ಲ ನನಗೆ ಗೊತ್ತಿಲ್ಲ, ಆದರೆ ಜಡ್ಜ್ಮೆಂಟ್ ಹಂಗೆ ಬಂದಿತ್ತು. ಅದಲ್ಲದೆ ಏನಕ್ಕೆ ಯೂಟ್ಯೂಬರ್ಸ್ ಅವರಾಗ ಅವರೇ ಅವ್ರ ವಿಡಿಯೋ ಡಿಲೀಟ್ ಮಾಡ್ತಾರೆ? ಮೀ mastmaga.com channel ಹೇಳಿದ್ನಲ್ಲ, ಆ ಚಾನಲಿನ YouTube part 1, part 2, part 3 ನೀವು ಅದು ನೋಡ್ಬಿಟ್ಟಿದ್ರೆ ಪಿನ್ ಟು ಪಿನ್ ಇನ್ಕ್ಲೂಡಿಂಗ್ ಸಾಕ್ಷಿಗಳು ಸಮೇತ, ಹೆಸರುಗಳ ಸಮೇತ ಅವ್ರು ಹೇಳಿದರು. ಬಟ್ ಆ ವಿಡಿಯೋ ಸಿಕ್ಕಿಲ್ಲ. ಆ ವಿಡಿಯೋದ್ರ ತುಂಬ ಇನ್ಫಾರ್ಮೇಷನ್ ಸಿಕ್ಕಿರೋದು, ಆ ವಿಡಿಯೋ ಡಿಲೀಟ್ ಆಯಿತು. ಮತ್ತು ಥರ್ಡ್ I ಅವ್ರ ಚಾನಲ್ಲು ಒಂದು 2-3 ವಿಡಿಯೋ ಡಿಲೀಟ್ ಆಯಿತು. ಸೊ ಏನು ಡಿಲೀಟ್ ಮಾಡಿದ್ರು? ಈ ಊರಿನ ಗೌಡ್ರಿದಾರಲ್ಲ, ಇಂಜೆಕ್ಷನ್ ಆರ್ಡರ್ ಅಂತ ಒಂದು ಕಾನೂನಿದೆ, ಇಂಜೆಕ್ಷನ್ ಆರ್ಡರ್ ಅಂತ ಒಂದು ಆರ್ಡರ್ ಇದೆ. ಅದನ್ನು ಕೋರ್ಟಲ್ಲಿ ತೊಗೊಂಡ್ರೆ ನೀವು ನಿಮ್ಮ ವಿರುದ್ಧವಾಗಿ ಯಾವುದೇ ಮಾಧ್ಯಮದಲ್ಲಾಗಲಿ, ಯಾವುದೇ ನ್ಯೂಸ್ ಪೇಪರಲ್ಲಾಗಲಿ, ಯಾವುದೇ ಯೂಟ್ಯೂಬ್ ಚಾನಲ್ಗಳಾಗಲಿ, ನೀವು ಕಾನೂನಿನ ಚೌಕಟ್ಟಿನಲ್ಲಿ ಕಟ್ಟಾಕ್ಬೋದು. ಯಾವ ಥರಪ್ಪ ಅಂದರೆ ಇಂಜಂಕ್ಷನ್ ಆರ್ಡರ್ ಅಂದರೆ ಏನು? ಸೊ ನೀವು ಈಗ ನನ್ನ ವಿರುದ್ಧ ಯಾವುದಾದ್ರೂ ಕೆಟ್ಟದಾಗಿ ಹೇಳ್ತಾ ಇದ್ದಾರೆ, ಚಾನಲಲ್ಲಿ ಕೆಟ್ಟದಾಗಿ ಪ್ರಸಾರ ಮಾಡ್ತಾ ಇದ್ದಾರೆ, ಇನ್ನೊಬ್ಬ ಯಾರೋ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ ಅಂದರೆ ಇಂಜೆಕ್ಷನ್ ಆರ್ಡರ್ ತೊಗೋಬೋದು. ತಗೊಂಡು ಅವರು ಸ್ಟಾಪ್ ಮಾಡ್ಬೇಕದನ್ನ. ನನ್ನ ವಿರುದ್ಧ ಕೆಟ್ಟದಾಗಿ ಅವರು ತೋರಿಸೋ ಚಾನಲಲ್ಲಿ ತೋರಿಸೋದನ್ನ ಸ್ಟಾಪ್ ಮಾಡಬೇಕು. ಅವ್ರಿಗೆ ನೋಟಿಸ್ ಕಳಿಸ್ತಾರೆ ಚಾನಲ್ಗೆ, ನಾನು ಕೋರ್ಟಲ್ಲಿ ಜಡ್ಜ್ಮೆಂಟಲ್ಲಿ ನಾವು ಕೋರ್ಟಲ್ಲಿ ತೊಗೊಂಡಿದ್ದೀವಿ, ಇಂಜೆಕ್ಷನ್ ಆರ್ಡರ್ ತೊಗೊಂಡಿದ್ದೀವಿ, ಸೊ ನೀವು ಯಾವುದೇ ಕಾರಣಕ್ಕೂ ಪ್ರಸಾರ ಮಾಡೋಂಗಿಲ್ಲ ಅಂತ ಕೇಳಿದ ತಕ್ಷಣ ಆಟೋಮೆಟಿಕಲಿ ಅವರ ಹಳೆ ವೀಡಿಯೋಗಳನ್ನ ಡಿಲೀಟ್ ಮಾಡಬೇಕು. ಸೊ ಇದೇ ಥರನೇ ಈ ಮಸ್ಮಗ.com ಮತ್ತು ಈ ಥರ್ಡ್ I ಇನ್ನೂ ಹಲವಾರು ಚಾನಲ್ಗಳು, ನಾನು ನೋಡಿರೋದು ಇವೆರಡೆ, ಇನ್ನು ಹಲವಾರು ಚಾನಲ್ಗಳಲ್ಲಿ ಡಿಲೀಟ್ ಆಗಿದೆ ವಿಡಿಯೋ. ಸೊ ಸಮೀರ್ ಅವ್ರಿಗೆ ಒಂದು ದೊಡ್ಡ ಹ್ಯಾಟ್ಸ್ ಆಫ್ ಹೇಳಬೇಕು ಈ ವಿಡಿಯೋ ಮಾಡೋದಕ್ಕೆ. ಈಗ ಪಾಯಿಂಟ್ ಏನಪ್ಪ ಅಂತ ಅಂದರೆ, ಎಷ್ಟೋ ಜನ ಹಿಂದೂ ವಿರೋಧಿ ಸಮೀರ್ ಹುಡುಗ, ಸೊ ಅವರು ಮುಸ್ಲಿಂ ಹುಡುಗ ಹಿಂದೂ ವಿರೋಧಿ ಮಾಡ್ತಾನೆ, ದೇವಸ್ಥಾನಗಳಿಗೆ ಕೆಟ್ಟದಾಗಿ ಇದು ಮಾಡ್ತಾ ಇದ್ದಾನೆ, ನಮ್ಮ ಹಿಂದೂಗಳನ್ನ ಹೊಡಿತಾ ಇದ್ದಾನೆ ಅಂತ ಎಷ್ಟೋ ಜನ ಬ್ಯಾಡ್ ಕಮೆಂಟ್ಸು. ಮತ್ತು ಈಗ ಎರಡು ಕಾಯಿನ್ ಅಂದರೆ ಎರಡು ಫೇಸ್ ಇರುತ್ತೆ. ಎಷ್ಟೋ ಜನ ಸಪೋರ್ಟ್ ಮಾಡಿದ್ರೆ ಇನ್ನು ಎಷ್ಟೋ ಒಂದು 20-10% ಜನ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಸಪೋರ್ಟ್ ಮಾಡೋದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಬೆದರಿಕೆ ಕರೆಗಳು, ತುಂಬ ಕೆಟ್ಟ ಕೆಟ್ಟದಾಗ ಅವ್ರಿಗೆ ಬೈತಾ ಇದ್ದಾರೆ. ಸೊ ಈಗ ಸಮೀರ್ ಅವ್ರು ಮಾಡಿದ ಸರಿನಾ ತಪ್ಪ? ನನ್ನ ವೈಯಕ್ತಿಕವಾಗಿ ಹೇಳ್ತೀನಿ, ಸಮೀರ್ ಅವ್ರು ಮಾಡಿದ್ದು ಸರಿ ಅಂತ. ಯಾಕಂದರೆ ಈ ನೀವು ಎಷ್ಟೋ ಜನ ಹೇಳ್ಬೋದು ಅವ್ರು ಹಿಂದೂ ವಿರೋಧಿ ಅದು ಮತ್ತೊಂದು ಮತ್ತೊಂದು. ನಾನು ನೋಡಿರೋ ಅವ್ರ ಮುಖದಲ್ಲಿ ಆ ಇದರಲ್ಲಿ ಅವ್ರಿಗೆ ಯಾವತ್ತೂ ಆ ಥರ ಭಾವನೆಗಳಿರಲಿಲ್ಲ. ನಾನು ಹಳೆ ವಿಡಿಯೋಗಳನ್ನ ನೋಡಿದ್ದೀನಿ ಅವ್ರದ್ದು. ಸೊ ಯಾವುದೇ ಕಾರಣಕ್ಕೂ ಹಿಂದೂಗಳನ್ನ ಎತ್ಕಟ್ಟಿ ಅವ್ರನ್ನ ಜಗಳ ಮಾಡಿಸ್ಬೇಕು, ದೇವಸ್ಥಾನದ ಆಪೋಸಿಟ್ ಮಾತಾಡಬೇಕು, ದೇವಸ್ಥಾನಗಳಿಗೆ ಇದು ಮಾಡಬೇಕು ಅಂತ ಯಾವುದೇ ಕಾರಣಕ್ಕೂ ನಾನು ನೋಡಿರೋ ಯೂಟ್ಯೂಬಿನ ವಿಡಿಯೋಗಳಾಗಲಿ ಮತ್ತು ಅವರ ಒಂದು ಇದರಲ್ಲಿ ಅವ್ರು ಯಾವುದೇ ಕಾರಣಕ್ಕೂ ಆ ಭಾವನೆಗಳನ್ನು ಮಾಡಿಲ್ಲ ಅಂತ ನನ್ನ ಅನಿಸಿಕೆ ಅನಿಸೋದು. ಸಮೀರ್ ಅವರು ಸೌಜನ್ಯ ಕೇಸಲ್ಲಿ ವಾಯ್ಸ್ ಎತ್ತಿರೋದು 100% ಕರೆಕ್ಟು, ಅವ್ರು ಮಾಡೋದು ಕರೆಕ್ಟು. ನೀವು ಯಾವುದೇ ಕಾರಣಕ್ಕೂ ಹೆದರ್ಕೋಬೇಡಿ ಸಮೀರ್ ಅವರೇ. ನೀವು ತುಂಬಾ ಬ್ರೇವ್ ಆಗಿ ನೀವು ಮಾಡಿದ್ದೀರಾ, ನಿಮಗೆ 100% ಅದಕ್ಕೆ ಪ್ರತಿಫಲ ಸಿಗುತ್ತೆ. ಆದರೆ SAMEER MD ಅವ್ರಿಗೆ ತುಂಬಾ ಸಮಸ್ಯೆಗಳು ಮುಂದೆ ಬಂದೇ ಬರುತ್ತೆ. ಅದೇನು ಬೇರೆ ಬೆದರಿಕೆ ಕರೆಗಳು ಮತ್ತೊಂದು ಮಗದೊಂದು ಅದೆಲ್ಲ ಏನಿಲ್ಲ ರೀ, ಯಾರೇನು ಮಾಡೋಕ್ಕಾಗಲ್ಲ, ಅದೆಲ್ಲ ಸುಳ್ಳು. ಆದರೆ ಏನು ನಿಮಗೆ ತೊಂದರೆ ಬರ್ಬೋದು ಅಂತಂದರೆ, ಈಗ ಕಾನೂನು, ಕೋರ್ಟು, ಕಚೇರಿ ಈ ಥರ ಎಲ್ಲ ತುಂಬ ವಿಷಯಗಳಿದೆ. ನೀವು ಕ್ವಶನ್ ಮಾಡಿರೋದು 100% ಕರೆಕ್ಟು. ಕಾನೂನು ಏನಿದೆ, ಸಾಕ್ಷಿಗಳು ಏನಾಗಿದೆ, ನೀವು ಅದನ್ನ ಹೆಂಗಾಗ್ಬಿಟ್ಟಿದೆ ಈ ವಿಷಯ ಅಂತಂದರೆ, ಕಾನೂನಿಗೆ ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟಿದ್ದಾರೆ, ತಕ್ಕಡಿ ಯಾವುದು ತೂಗುತ್ತೋ ಅದೇ ಆಗೋದು ನ್ಯಾಯ ಅಂತ. ಸೊ ಸಾಕ್ಷಿಗಳಿಗೆಲ್ಲ ಝೀರೋ, ಸಾಕ್ಷಿಗಳೇ ಇಲ್ದಿರೋ ಕೇಸಲ್ಲಿ ಏನು ಮಾಡ್ತಾರೆ ಕೋರ್ಟ್ ಜಡ್ಜ್ಗಳಾದ್ರೆ ಏನು ಮಾಡ್ತಾರೆ, ಅವ್ರಿಗೆ ಏನು ಅನ್ಸುತ್ತೋ ಅದು ತೀರ್ಪು ಕೊಡ್ತಾರೆ. ಕೋರ್ಟ್ ಜಡ್ಜ್ಗಳು ಈಗ ನಮ್ಮ ಥರ ಯೋಚನೆ ಮಾಡೋಕ್ಕಾಗಲ್ಲ, ನಾರ್ಮಲ್ ಜನರ ಥರ ಯೋಚನೆ ಮಾಡೋಕ್ಕಾಗಲ್ಲ. ಓ ಜನ ಇಷ್ಟು ಹೇಳ್ತಾ ಇದ್ದಾರಾ, ಸರಿ ತಗೊಳಪ್ಪ ನಿಂದು ಕರೆಕ್ಟು, ಹಾಕ್ರಿ ಜೈಲಿಗೆ, ಅದ್ಯಾವ ಊರಿನ ಗೌಡ್ರನ್ನ, ಆ ಥರ ಹೇಳೋಕ್ಕಾಗಲ್ಲ ಕೋರ್ಟಲ್ಲಿ. ಸೊ ಕಾನೂನು ತುಂಬಾ ಸ್ಟ್ರಿಕ್ಟು.
ಸಾಕ್ಷಿಗಳಿಲ್ಲ ಅಂದರೆ ಅವ್ರು ಯಾವುದೇ ಕಾರಣಕ್ಕೂ ಕಾನೂನಲ್ಲಿ ಏನೂ ಚೇಂಜ್ ಮಾಡೋಕ್ಕಾಗಲ್ಲ. ಅದೇನು ಹೇಳ್ತಾರಲ್ಲ, 100 ಜನ ಅಪರಾಧಿಗಳಿಗೆ ಶಿಕ್ಷೆ ಆಗದಿದ್ರು ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತ. ಸೊ ಅದನ್ನು ತುಂಬಾ ಸ್ಟ್ರಿಕ್ಟಾಗಿ ಫಾಲೋ ಮಾಡುತ್ತೆ ಕಾನೂನು. ಅದ್ರ ವಿಚಾರವಾಗಿ ಇದು ಯಾವುದೇ ಈ ಸೌಜನ್ಯ ಕೇಸಲ್ಲಿ ಅವರು ತಮ್ಮ ಏನು ಸಾಕ್ಷಿಗಳನ್ನ ಮುಚ್ಚಾಕಿದ್ದಾರೆ. ಅವರು ಟೋಟಲಿ ಪ್ಲ್ಯಾನ್ ಮಾಡಿ ಆ ಪೊಲೀಸಿನ ಒಂದು ಸಹಾಯದಿಂದ ಮಾಡಿದ್ದಾರೆ, ಆದರೆ ಸಾಕ್ಷಿ ಇಲ್ಲ. 2012 ನಡೆದಿರೋ ಘಟನೆ. ಇವತ್ತಿಗೆ ಬಾಡಿ ಕುರುಹುಗಳು ಸಿಗಲ್ಲ ಅವ್ರದ್ದು, ಮೂಳೆ ಗೀಳೆ ಸಿಗ್ಬೋದೇನೋ. ನೀವು ಅದರಲ್ಲೂ ಟೆಸ್ಟ್ ಮಾಡಿ ಮತ್ತೊಂದು ಮಗದೊಂದು ಏನೂ ಮಾಡೋಕ್ಕಾಗಲ್ಲ. CBI ಈ ಮತ್ತೊಂದು ದೊಡ್ಡ ದೊಡ್ಡ ಇನ್ವೆಸ್ಟಿಗೇಷನ್ ಕಂಪ್ನಿಗಳೆಲ್ಲ ಅವರು ಇನ್ವೆಸ್ಟಿಗೇಷನ್ ಮಾಡೋಕ್ಕಾಗಿಲ್ಲ ಆ ಬಾಡಿ ಮೇಲೆ. ಏನು ಮಾಡ್ತಾರೆ? ಅವತ್ತಿನ ಕಾಲಕ್ಕೆ ಇನಿಷಿಯಲ್ ಆಗಿ ಸ್ಟೇಜಲ್ಲೇ ಕೊಟ್ಟರೆ ಸರಿ, ಬಟ್ ಇವತ್ತು ಏನೂ ಮಾಡೋಕ್ಕಾಗಲ್ಲ. ಅದು ಸೌಜನ್ಯ ಕೇಸು ಕ್ಲೋಸ್ ಆಗೋಗಿದೆ. ನೀವು ಕಾನೂನು ಸ್ವಲ್ಪ ತಿಳ್ಕೊಬಿಟ್ಟಿದ್ರೆ ಇವತ್ತು ನಿಮ್ಗೆ ಈ ಥರ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಸೊ ನೀವು ಏನು ಮಾಡಬೇಕಿತ್ತು ಅಂತಂದರೆ, ಈಗ ನೀವೇನು ಸ್ಟೋರಿ ಹೇಳಿದ್ದೀರಾ, ನೀವು ಯಾವುದೇ ಕಾರಣಕ್ಕೂ ಯಾರಿಗೂ ಪಾಯಿಂಟ್ ಔಟ್ ಮಾಡ್ಕೊಂಡು ಹೇಳಿಲ್ಲ. ಅದೇ ಯಾವ್ದಾರ ಒಂದು ನಾರ್ಮಲ್ ಕತೆ ಥರ ಹೇಳಿದರೆ 100% ತುಂಬ ಜನಕ್ಕೆ ಗೊತ್ತಾಗಿರೋದು. ನೀವು ಅದನ್ನ ಕಾನೂನಲ್ಲಿ ತೋರಿಸ್ಕೋಬೋದಿತ್ತು. ನಾನು ವಿಡಿಯೋ ಮಾಡಿರೋದು ನಾನು ಯಾವುದೋ ಸ್ಟೋರಿ, ಇಮ್ಯಾಜಿನೇಷನ್ ಸ್ಟೋರಿ ಬಗ್ಗೆ ಮಾಡಿದ್ದೀನಿ ಅಂತ ನೀವು ಹೇಳ್ಬೋದಿತ್ತು. ಅದು ಅಲ್ಲಿ ಸ್ವಲ್ಪ ನೀವು ಹೇಳಿದ್ರಿ. ಸೊ ಇದೊಂದು ಸಮಸ್ಯೆ ಆಯಿತು. ನೆಕ್ಸ್ಟ್ ಏನೇನು ಸಮಸ್ಯೆಗಳು ಬರುತ್ತೆ ಅಂದರೆ ನೀವು ನೋಡಿ, ನೀವೇ ಈ ಒಂದು ವಿಡಿಯೋ ಹಾಕ್ತೀನಿ ನೋಡಿ.
ಎಲ್ಲರೂ ಅವ್ರವ್ರ ಮನೆಗೆ ಹೋದ್ರು. ಈಗ ಮತ್ತೆ ಬೆಳಿಗ್ಗೆಯಿಂದ ಒಂದು ಸುದ್ದಿ ಬರ್ತಾ ಇದೆ. ಏನಂತ ಹೇಳಿದ್ರೆ, ಒಂದು ವಾರದ ಮಟ್ಟಿಗಾದರೂ ಸಮೀರ್ ಮತ್ತು ಅವನ ಜೊತೆಗಿರುವಂತಹ ಸೌಜನ್ಯ ಹೋರಾಟಗಾರನ ಒಂದು ವಾರದ ಮಟ್ಟಿಗಾದರೂ ಕೂಡ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿ ಅಂತೇಳಿ ಇದೇ ನಕಲಿ ದೇವಮಾನವ ವೀರೇಂದ್ರ ಜೈನ್ ಕೇಂದ್ರ ಸಚಿವರೊಬ್ಬರಿಂದ ಮತ್ತು ರಾಜ್ಯದ ಒಬ್ಬ ಪ್ರಭಾವಿ ಸಚಿವರಿಂದ ಪೊಲೀಸರ ಮೇಲೆ ಒತ್ತಡ ಹಾಕ್ತಾ ಇದ್ದಾನೆ ಅಂತ ಹೇಳಿ ನಮಗೆ ಮಾಹಿತಿ, ಖಚಿತವಾದಂತಹ ಮಾಹಿತಿ ಬರ್ತಾ ಇದೆ. ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪ್ರತಿಯೊಂದನ್ನು ಕೂಡ ಪಬ್ಲಿಕ್ ಡೊಮೇನ್ ಅಲ್ಲಿ ಇರಲಿ, ಸಾರ್ವಜನಿಕರಿಗೆ ಗೊತ್ತಾಗ.
ಸೊ ಈ ವಿಡಿಯೋದಲ್ಲಿ ಏನು ಹೇಳ್ತಾರೆ ನೋಡಿ, ಅವ್ರನ್ನ ಪೊಲೀಸರು ಹುಡುಕೋ ಬಂದಿದ್ರು ಆಲ್ರೆಡಿ, ಅವ್ರ ಆಪೋಸಿಟ್ ಮಾತಾಡೋಕ್ಕೆ, ಅವ್ರು ಇದು ಮಾಡೋಕ್ಕೆ, ಅವ್ರನ್ನ ಎಳ್ಕೊಂಡು ಹೋಗಿ ಮಿನಿಮಮ್ ಅಂದ್ರೆ ಒಂದು ತಿಂಗಳು ಜೈಲಲ್ಲಿ ಹಾಕಬೇಕು ಅಂತಲೇ ಬಂದ್ಬಿಟ್ಟಿದ್ರು ಅವರು ಅಂತ ಬಂದಿದ್ರು. ಸೊ ನೋಡಿ, ಈ ಥರ ಕಾನ್ಸಿಕ್ವೆನ್ಸಸ್ಸು ಈ ಥರ ಎಲ್ಲ ಫೇಸ್ ಮಾಡೋದು ತುಂಬಾ ಕಷ್ಟ. ಒಂದು ಹೇಳ, ಈ ಆನೆ ಜೊತೆ ಇರುವೆ ಹೊಡೆದಾಡೋದು, ದೊಡ್ಡವ್ರ ಜೊತೆ ಚಿಕ್ಕವ್ರು ಹೊಡೆದಾಡೋದು ತುಂಬಾ ಕಷ್ಟ. ನೀವು ಫಾರ್ ಎಕ್ಸಾಂಪಲ್ ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ ಕೇಳಿ. ನೀವು ಅಕಸ್ಮಾತ್ ಇದೇ ಸೌಜನ್ಯ ಕೇಸ್ ಬಗ್ಗೆ ಈಗೇನು SAMEER MD ಅವ್ರು ವಿಡಿಯೋ ಮಾಡಿದಾರಲ್ಲಪ್ಪ, ಸೇಮ್ ವಿಡಿಯೋನ ರಂಗನಾಥ್ ಸರ್ ಪಬ್ಲಿಕ್ ಟಿವಿಯವರು ಅಥವಾ ಈ ಸುವರ್ಣ ನ್ಯೂಸಲ್ಲಿ ಅವ್ರು ಯಾರು ಅಜಿತ್ ಅವರು, ಇಲ್ಲ ಇನ್ಯಾರೋ ದೊಡ್ಡ ದೊಡ್ಡ ಘಟಾನುಘಟಿಗಳು, ಇವರೆಲ್ಲ ಘಟಾನುಘಟಿಗಳಲ್ವಾ ನ್ಯೂಸ್ ಚಾನಲಲ್ಲಿ. ಸೊ ಇವರು ಇದ್ರ ವಿರುದ್ಧ ಸೇಮ್ SAMEER MD ಥರನೇ ಅವ್ರೇನು ಯೂಟ್ಯೂಬಲ್ಲಿ ಚಾನಲ್ ಮಾಡಿದಾರೆ ವಿಡಿಯೋ, ಅದೇ ಥರ ಕರೆಕ್ಟಾಗಿ ಮಾಡಿ ಹೆಸರು ಹೇಳ್ದೆ ಇದ್ದಿದ್ರೆ ಏನು ಮಾಡೋಕ್ಕಾಗ್ತಿತ್ತು? ಅವ್ರನ್ನ ಮುಟ್ಟಕ್ಕಾಗ್ತೈತಾ? ಆಯಿತು, ಪಬ್ಲಿಕ್ ಟಿವಿ ರಂಗನಾಥ್ ಸರ್ನ ಮುಟ್ಟಕ್ಕಾಗುತ್ತಾ? ಅವರು ಮುಟ್ಟಕ್ಕಾಗ್ತಾಯ್ತಾ? ಸಾಧ್ಯ ಇಲ್ಲ ರೀ. ಅವರು ಆನೆ, ಇವರು ಆನೆ, ಇಬ್ಬರು ಆನೆಗಳು ಹೊಡೆದಾಕ್ ಆಗಲ್ಲ. ಹೊಡೆದಾಡಿದ್ರು ಸಮ ಸಮ ಅಷ್ಟೇ ಅದು. ಅವ್ರಿಗೆ ಗೊತ್ತು ನಾವು ಅವ್ರನ್ನ ಮುಟ್ಟಕ್ಕಾಗುತ್ತಾ ಅಂತ ಗೊತ್ತು, ಅವ್ರಿಗೆ ಗೊತ್ತಿರುತ್ತೆ. ಸೊ SAMEER MD ಅನ್ನೋ ಒಬ್ಬ ಚಿಕ್ಕ ಯೂಟ್ಯೂಬರ್ ಅವರು, ಯೂಟ್ಯೂಬರ್ ದೊಡ್ಡವ್ರು ಆಗಿರ್ಬೋದು, ದುಡ್ಡು ಲಕ್ಷ ಲಕ್ಷ ಇನ್ಕಮ್ ಇರ್ಬೋದು ನಿಮ್ಗೆ ಯೂಟ್ಯೂಬಲ್ಲಿ. ಆದರೆ ಅವರು ಈಗೇನು ನೀವು ಊರಿನ ಗೌಡ್ರು ಅಂತೀರಲ್ಲ, ಅವರು ದೊಡ್ಡ ತುಂಬ ಎತ್ತರದಲ್ಲಿ ಇರುವಂಥವ್ರು, ಅವರು ಕೋಟ್ಯಂತರ ಜನ ಹೆಸರು ಗೊತ್ತಿರುವಂಥವ್ರು, ಕೋಟ್ಯಂತರ ಜನ ಅವ್ರನ್ನ ದೇವರು ಅಂತ ಇಲ್ಲ ಅವರು ಇದು ಅಂತ ಪೂಜೆ ಮಾಡೋರು. ಧರ್ಮಸ್ಥಳದಲ್ಲಿ ಒಲ್ಲೆಲ್ಲ ಎಲ್ಲ ರೂಮ್ ಎಲ್ಲ ಮನೆಗಳು ಅವ್ರವ್ರ ಫೋಟೋ ಇದೆ. ಸೊ ನೀವು ಯಾವುದೇ ಕಾರಣಕ್ಕೂ ಹೋಗಿ ಅವ್ರ ವಿರುದ್ಧವಾಗಿ ನಾವು ಹಂಗೆ ಧ್ವನಿ ಹೇಳೋಕ್ಕಿಂತ ಮುಂಚೆನೇ ನಮ್ಮನ್ನ ಇದು ಮಾಡ್ಬಿಡ್ತಾರೆ. ನೀವು ಏನೇ ಮಾಡಿದ್ರು ಕಾನೂನು ಏನಿದೆ, ಕಾನೂನು ಏನು ಹೇಳುತ್ತೆ, ಕೋರ್ಟ್ ಆ್ಯಕ್ಚುಲಿ ಏನು ಹೇಳಿದೆ, ರಿಸಲ್ಟ್ ಏನು ಕೊಟ್ಟಿದೆ ಇದ್ರ ಬಗ್ಗೆ ಅಂತ ನಾವು ನೋಡಿಕೊಂಡು ಮಾತಾಡಿದರೆ 100% ಹೇಳ್ತೀನಿ, ನಿಮ್ಮ ವಿರುದ್ಧ ಯಾರು ಮಾತಾಡೋಕ್ಕಾಗಲ್ಲ. ಪೊಲೀಸ್ ಬರಲಿ, ಮತ್ತೊಬ್ರು ಬರಲಿ, ಈವನ್ ನಿಮ್ಮ ವಿರುದ್ಧ ಯಾರು ಮಾಡೋಕ್ಕಾಗಲ್ಲ, ನಿಮ್ಮ ವಿರುದ್ಧ ಏನೂ ಕೇಸ್ ಹಾಕೋಕ್ಕಾಗಲ್ಲ, ನಿಮ್ಮ ವಿರುದ್ಧ ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ನೀವು ಯಾವುದೇ ಹೆಸರು ಎತ್ತಿಲ್ಲ, ನೀವು ಯಾರದೇ ಡೈರೆಕ್ಟಾಗಿ ಅವರ ಹೆಸರು ಎತ್ತಿ ಅವ್ರ ಇದನ್ನ ನೀವು ಮಾನನಷ್ಟ ಮಾಡಿಲ್ಲ ಯಾರ್ದು. ನೀವು ಹೇಳಿದ್ರೆ ಒಂದು ಕತೆ ಥರನೇ ಹೇಳಿದ್ದೀರಾ. ಆದರೆ ಇಷ್ಟೆಲ್ಲ ಸಮಸ್ಯೆಗಳು ಬರುತ್ತೆ ನಿಮಗೆ. ಹೇಳದ್ನಲ್ಲ, ಘಟಾನುಘಟಿಗಳು ನಿಮ್ಮ ಹತ್ರ ಕೋಟಿ, ನಿಮ್ಮ ಯೂಟ್ಯೂಬ್ ಚಾನಲಿಂದ ನಿಮ್ಗೆ ಲಕ್ಷ ಲಕ್ಷ ಆದಾಯ ಬಂದ್ರೂ ನೀವು ಕೋರ್ಟು ಕಚೇರಿ ಅಂತ ಓಡಾಡೋಕ್ಕಾಗಲ್ಲ. ದೊಡ್ಡ ದೊಡ್ಡ ವ್ಯಕ್ತಿಗಳ ವಿರುದ್ಧ ಆಪೋಸಿಟ್ ಓಡಾಡೋಕ್ಕಾಗಲ್ಲ ರೀ. ತುಂಬಾ ದೊಡ್ಡ, ನೀವು ದೊಡ್ಡರಾಗಿರ್ಬೇಕು, ಅವರು ದೊಡ್ಡರಾಗಿರ್ಬೇಕು. ಹೊಡೆದಾಡಿ ಯಾವಾಗ ಕೋರ್ಟಲ್ಲಿ ಹೊಡೆದಾಡಿ, ಇಬ್ಬರು ಒಬ್ರು ಗೆಲ್ತೀರಾ. ಆದರೆ ನೀವು ಒಬ್ಬ ಯೂಟ್ಯೂಬರ್ ಚಿಕ್ಕವರು, ಅವರು ತುಂಬ ದೊಡ್ಡ ಬೆಳೆದ್ಬಿಟ್ಟಾರೆ, ಕೋಟಿ ಕೋಟಿ ಆಸ್ತಿ ಇರುವಂಥವ್ರು, ಲಕ್ಷ ಅಲ್ಲ ಕೋಟಿ ಬಿಸಾಕ್ತಾರೆ ಜಡ್ಜ್ಗಳಿಗೆ, ಲಾಯರ್ಗಳಿಗೆ, ಜಡ್ಜ್ಗಲ್ಲ ಲಾಯರ್ಗಳಿಗೆ, ಅವ್ರ ಆಪೋಸಿಟ್ ಇದು ಮಾಡಿ ಅಂತ, ನಮ್ಮ ಪರವಾಗಿ ಮಾತಾಡಿ ಅಂತ. ದೊಡ್ಡ ದೊಡ್ಡ ಲಾಯರ್ ಕರ್ಕೊಂಬಂದು ಏನು ಮಾತಾಡ್ತೀರಾ? ಏನೂ ಮಾತಾಡೋಕ್ಕಾಗಲ್ಲ. ಸೊ ಅದನ್ನ ತಲೆ ಇಟ್ಕೊಳ್ಳಿ. ನೀವು 100% ಮಾಡೋದು ಕರೆಕ್ಟು. ಅಲ್ಲ, ನಿಮ್ಮ ಕೆಲಸ ಅಂತೂ ಅದ್ಭುತವಾದ ಕೆಲಸ. ನನ್ನ ಕೈಲಾಗಿದ್ದ ಸಹಾಯ ನಿಮ್ಗೆ ಹೇಳ್ತಾ ಇದೀನಿ. ನೀವು ಈ ವಿಡಿಯೋ ರೀಚ್ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಜನ ನೋಡ್ಬೋದು, ಜನ ನೋಡಿದ್ರೆ ಅವ್ರು ಹೇಳ್ಬೋದು, ಹೌದು ಕಾನೂನು ಒಂದಿದೆ, ಕಾನೂನು ವಿರುದ್ಧವಾಗಿ ನಾವು ಮಾತಾಡ್ರೆ ನಮ್ಗೇನೇನು ಹಿಂಸೆಗಳಾಗ್ಬೋದು. ಆಮೇಲೆ ಇವತ್ತಿನ ದಿನಕ್ಕೆ ನೀವು ಯಾರೇ ನೋಡಿ, ನಿಮ್ಗೆ ಎಷ್ಟು ಜನ ಸಪೋರ್ಟ್ ಮಾಡ್ತೀವಿ ಅಂತ ಬಂದ್ರು ರಾತ್ರಿವರೆಗೆ ಅಷ್ಟೇ ರೀ. ರಾತ್ರಿ ಅವ್ರವ್ರ ಮನೆಗೆ ಹೋಗ್ತಾರೆ, ಎಲ್ಲರೂ ಅವ್ರವ್ರ ಮನೆಗೆ ಹೋಗ್ಬೇಕು, ಎಲ್ಲ ಅವ್ರ ಮನೆಗೆ ಹೋಗ್ಬೇಕು. ಸೊ ಯಾರು ಬರಲ್ಲ. ಇದು ಹೆಂಗಾಗ್ಬಿಟ್ಟಿದೆ ಅಂದರೆ ಕಾನೂನು ನಾವು ಏನು ಮಾಡೋಕ್ಕಾಗಲ್ಲ. ಈಗ ನಮ್ಗೆ ಅದ್ರ ಬಗ್ಗೆ ಮಾತಾಡಬೇಕು ಅನ್ಸಿದ್ರು ನಾವು ಮಾತಾಡೋಕ್ಕಾಗಲ್ಲ. ನನಗೆ ಈ ಥರ ವಿಷಯಗಳಿಗೆ ತುಂಬಾ ಇಂಟ್ರೆಸ್ಟು. ಈಗ ಪೊಲೀಸವ್ರಿಗೆ ಏನಾರು ಅಕ್ರಮಗಳು ಮಾಡ್ತಾಯಿದ್ರೆ ಇಲ್ಲ ಬೇರೆ ಏನಾದ್ರು ಮಾಡ್ತಾಯಿದ್ರೆ ಅದರ ವಿರುದ್ಧವಾಗಿ ಆಪೋಸಿಟಲ್ಲಿ ಮಾತಾಡ್ತೀನಿ. ಬಟ್ ಅವತ್ತು ನಾನು ಬಾಯಿ ಮುಚ್ಚಿಸ್ಬಿಡ್ತಾರೆ. ಯಾಕೆ? ಅವ್ರ ಕಾನೂನು, ಅವ್ರ ಅಧಿಕಾರ ಕೈಯಲ್ಲಿರುತ್ತೆ, ದುಡ್ಡು, ಮದ. ಸೊ ನಾವೇನು ಮಾತಾಡೋಕ್ಕಾಗಲ್ಲ, ನಾವು ಸಾಮಾನ್ಯ ಜನರು. ಅರ್ಥ ಆಯ್ತಾ? ಇನ್ನೇನೇನು ಘಟನೆಗಳಾಗ್ಬೋದು ಅಂದರೆ ನಿಮ್ಗೆ ಥ್ರೆಟನ್ ಕಾಲ್ಸು, ಅವ್ರವ್ರ ಕಡೆ ಎಷ್ಟು ಕೋಟಿ ಬೇಕು ಚೆಲ್ತಾರೆ ರೀ ನಿಮ್ಮ ವಿರುದ್ಧವಾಗಿ ಮಾತಾಡೋಕ್ಕೆ, ನಿಮ್ಮ ವಿರುದ್ಧ ಆಡ್ಸೋಕ್ಕೆ ಎಷ್ಟು ಕೋಟಿ ಚೆಲ್ತಾರೆ, ನಿಮ್ಮ ವಿರುದ್ಧ ಮಾತಾಡಿಸ್ತಾರೆ. ಸೊ ಅವ್ರಿಗೇನಾಗಬೇಕು? ನೀವೇ ಹೇಳ್ತೀರಾ ಈ ಊರಲ್ಲಿ ಅಷ್ಟು ಕೊಲೆಗಳಾಗಿದೆ, ಇಷ್ಟು ಕೊಲೆಗಳಾಗಿದೆ, ರೇಪ್ ಮಾಡಿ ಬಿಸಾಕ್ತಾರೆ, ಒಂದು 5 ಘಟನೆಗಳು ಹೇಳಿದ್ರಲ್ಲ, ಸೊ ಅದೇ ಥರ ಅವರೆಲ್ಲ ಕಾಮನ್ ಪೀಪಲ್ಲು, ಅವರೆಲ್ಲ ಸಾಮಾನ್ಯ ಜನರು, ಅವ್ರ ಕೈಲಿ ಅದಕ್ಕೆ ವಾಪಸ್ ಏನೂ ಮಾಡೋಕ್ಕಾಗಿಲ್ಲ. ಸ್ವಂತ ಅವ್ರ ಅಪ್ಪ ಅಮ್ಮನೇ ಕೋರ್ಟಲ್ಲಿ ಕೇಸ್ ಹಾಕಿ ನಡ್ಸೋಕ್ಕಾಗತ್ತೇನ್ರಿ? ಆಗಲ್ಲ. ಅಧಿಕಾರ, ಹಣ ತುಂಬಾ ತಲೆಗೆ ಹೊಡೆದ್ಬಿಟ್ರೆ ಏನು ಮಾಡೋಕ್ಕಾಗಲ್ಲ. ಅವ್ರ ವಿರುದ್ಧ ನಾವು ಸೈಲೆಂಟ್ ಆಗಿಬಿಡ್ಬೇಕು. ಹಂಗನ್ಬಿಟ್ಟು ಎಲ್ಲ ವಿಷಯದಲ್ಲಿ ಸೈಲೆಂಟ್ ಆಗೋಕ್ಕಾಗಲ್ಲ, ಮಾತಾಡಬೇಕು. ನಮ್ಮ ಕೈಲಿ ಏನಾಗುತ್ತೋ ಅಷ್ಟನ್ನು ನಾವು ಹೇಳಬೇಕು. ನೀವು ಅಷ್ಟು ಮಾಡಿದ್ದೀರಾ, ಅದಕ್ಕೆ ನನ್ನ ಕಡೆ ಒಂದು ಹ್ಯಾಟ್ಸ್ ಆಫು. ನೀವು ಮುಂದಿನ ದಿನಗಳಲ್ಲಿ ಇದೇ ಥರ ವೀಡಿಯೋಗಳು ಮಾಡಿ, ಆದರೆ ನೋಡ್ಕೊಂಡು ವಿಚಾರಗಳು ಮಾಡ್ಕೊಂಡು ಮಾಡಿ. ಈ ಜನಗಳು ಸರಿ ಇಲ್ಲ, ನಾವು ಅವ್ರ ಆಪೋಸಿಟ್ ಮಾತಾಡಬೇಕು ಅಂತಂದರೆ ನಾವು ಅದೇ ಮಟ್ಟ ತೂಕದಲ್ಲಿರಬೇಕು, ನಾವೇನು ಮಾಡೋಕ್ಕಾಗಲ್ಲ. ಅರ್ಥ ಮಾಡ್ಕೊಳ್ಳಿ. ದುಡ್ಡಿದ್ರೆ ಏನಾದರೂ ಮಾಡ್ಬೋದು, ದುಡ್ಡಿದ್ರೆ ಕಾನೂನು ಕೊಂಡ್ಕೋಬೋದು, ದುಡ್ಡಿದ್ರೆ ಸಾಕ್ಷಿಗಳನ್ನ ನಿರ್ವಂಶ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ನಾವು ಆ ಮೆಟ್ಟಿಗೆ ಬೆಳೆದ ಮೇಲೆ ನಮ್ಮನ್ನೇನು ಮಾಡೋಕ್ಕಾಗಲ್ಲ. ಬಟ್ ನಾವು ಇವತ್ತು ಅವ್ರ ವಿರುದ್ಧ ಓಡಾಡೋಕ್ಕೆ ತುಂಬಾ ಕಷ್ಟ, ಯಾರು ಕೂಡ ಆಗಲ್ಲ. ನೋಡಿ, ಯಾರು ಮಾತಾಡಲ್ಲ ಅದ್ರ ಬಗ್ಗೆ. ಯಾವ ಪೊಲಿಟಿಷಿಯನ್ಸ್ ಮಾತಾಡ್ತಾರೆ, ಯಾವ ರಾಜಕಾರಣಿಗಳು ಮಾತಾಡಲ್ಲ, ಏನು ಮಾತಾಡ, ಯಾಕೆ ಹೇಳಿ, ಯಾರು ಮಾತಾಡೋಕ್ಕಾಗಲ್ಲ ಅಂತ. ಸೊ ಈ ವಿಡಿಯೋದಲ್ಲಿ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. SAMEER MD ಅವರು, ನನಗೆ ತುಂಬಾ ಬೇಜಾರಾಗುತ್ತೆ ಈ ಥರ ಈ ವಿಡಿಯೋದಲ್ಲಿ ಎಷ್ಟೋ ಸತ್ಯ ಇರ್ಬೋದು, ಇದರಲ್ಲಿ ಸತ್ಯಗಳು ಇರ್ಬೋದು, ಕಾನೂನು ಮೂಲಕ ಇದು ಸತ್ಯ ಆಗದೆ ಇರ್ಬೋದು. ಸತ್ಯ ಇದೆ, ಬಟ್ ಕಾನೂನು ಕಣ್ಣು ಕಾಣಿಸ್ತಾ ಇಲ್ಲ. ಅದು ನಾವೇನು ಮಾಡೋಕ್ಕಾಗುತ್ತೆ? ಏನು ಮಾಡೋಕ್ಕಾಗಲ್ಲ, ನಮ್ಮ ಕೈಯಲ್ಲಿ ಏನು ಇಲ್ಲ. ಕಾನೂನು ಕಣ್ಣು ಕಾಣಿಸ್ತಾ ಇರೋದನ್ನ ಜನರು ನೀವು ಎಷ್ಟೇ ಮಾತಾಡಿ ಏನೇ ಮಾಡಿ ಅದು ಝೀರೋ. ಕಾನೂನಿನ ಕಣ್ಣಿಗೆ ಕಾಣಿಸ್ಲೇಬೇಕು. ಅರ್ಥ ಆಯ್ತಾ? ಸೊ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ವಿಡಿಯೋದಲ್ಲಿ. ದಯವಿಟ್ಟು ನನ್ನ ಮನಸ್ಸಲ್ಲಿ ಏನಂತ ನಾನು ಹೇಳಿದ್ದೀನಿ, ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಂಜಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then, thank you.